ದೊಡ್ಡ ಜವಾಬ್ದಾರಿಯನ್ನ ನಮ್ಗೆಲ್ಲರಿಗೂ ಕೊಟ್ಟಿದೆ ಅಂತಂದ್ರೆ, ನಾನು ಹಿಂದೆ ಮಾತಾಡಿದಾಗಲೂ ಹೇಳಿದ್ದೀನಿ, ಇವತ್ತು ಕೂಡ ಪುನರುಚ್ಚರಿಸ್ತೇನೆ. ಅನೇಕ ದೇಶಗಳಲ್ಲಿ, ಪಾಶ್ಚಾತ್ಯ ದೇಶಗಳಲ್ಲಿ ಈ ಶಾಸಕಾಂಗವನ್ನು ರಚನೆ ಮಾಡಬೇಕಾದ್ರೆ ಶಾಸಕಾಂಗ, ಆ ಶಾಸಕಾಂಗದ ಮಂತ್ರಿಗಳು ಆ ಸಬ್ಜೆಕ್ಟ್ ಡೊಮೈನ್ನಲ್ಲಿ ನಾಲೆಡ್ಜ್ ಇರುವಂಥವ್ರು. ಒಬ್ಬರನ್ನ ರಕ್ಷಣಾ ಮಂತ್ರಿಗಳನ್ನಾಗಿ ಮಾಡ್ತೀವಿ ಅಥವಾ ಆರ್ಥಿಕ ಹಣಕಾಸಿನ ಮಂತ್ರಿ ಮಾಡ್ತೀವಿ ಅಂದ್ರೆ ಆ ವಿಷಯದಲ್ಲಿ ಅತ್ಯಂತ ಪರಿಣಿತಿ ಹೊಂದಿರೋವನ್ನ ಆಯ್ಕೆ ಮಾಡಿ ಸಮಾಜದ ಅತ್ಯಂತ ಎತ್ತರಕ್ಕೆ ಆ ವಿಷಯದಲ್ಲಿ ಏರಿರುವಂಥವ್ರನ್ನ ಆಯ್ಕೆ ಮಾಡಿ ಅವರನ್ನ ಮಂತ್ರಿಗಳನ್ನಾಗಿ ಮಾಡ್ತಾರೆ. ಆ ವ್ಯವಸ್ಥೆ ಯುರೋಪ್ ದೇಶದಲ್ಲಿದೆ, ಅಮೆರಿಕಾದಲ್ಲಿದೆ, ಅನೇಕ ದೇಶಗಳಲ್ಲಿ ಆ ವ್ಯವಸ್ಥೆ ಇದೆ. ನಮ್ಮ ಪೂರ್ವಜರು ಸಂವಿಧಾನವನ್ನು ರಚನೆ ಮಾಡಬೇಕಾದ್ರೆ, ಬಾಬಾ ಸಾಹೇಬರ ನೇತೃತ್ವದಲ್ಲಿ ಸಂವಿಧಾನವನ್ನು ರಚನೆ ಮಾಡಬೇಕಾದ್ರೆ ಈ ಎಲ್ಲ ಚರ್ಚೆಗಳು ಬರುತ್ತೆ. ಶಾಸಕಾಂಗಕ್ಕೆ ಆಯ್ಕೆಯಾಗುವಂಥವರು ಅವರು ವಿದ್ಯಾರ್ಹತೆಯನ್ನು ನಾವು ನಿಗದಿ ಮಾಡಬೇಕಾಗತ್ತೆ. ಇಡೀ ದೇಶಕ್ಕೆ ಬೇಕಾಗುವ ಕಾನೂನುಗಳನ್ನು ರಚನೆ ಮಾಡಬೇಕಾದ್ರೆ ಅವ್ರಿಗೆ ಆ ಜ್ಞಾನ ಇಲ್ಲ ಅಂತಂದ್ರೆ ಎಲ್ಲೋ ಒಂದು ಕಡೆ ಕಾನೂನುಗಳು ತುಂಬಾ ಅವು ಗಟ್ಟಿಯಾಗಿ ನಿಲ್ಲುವಂತ ವ್ಯವಸ್ಥೆ ಬರೋದಿಲ್ಲ. ಹಾಗಾಗಿ ವಿದ್ಯಾವಂತರು ಮಾತ್ರ ಚುನಾವಣೆಗಳಲ್ಲಿ ಸ್ಪರ್ಧಿಸಬೇಕು ಅನ್ನೋ ಅರ್ಹತೆಯನ್ನು ನಾವು ಹಾಕಬೇಕು ಅಂತೇಳಿ ಚರ್ಚೆ ಬಂದಂಥ ಸಂದರ್ಭದಲ್ಲಿ ಎರಡು ಕಾರಣಗಳಿಂದ ವಿದ್ಯಾರ್ಹತೆಯನ್ನ ನಮ್ಮ ಜನಪ್ರತಿನಿಧಿಗಳಿಗೆ ನಾವು ತೆಗಿತೇವೆ. ಒಂದು, ಕೇವಲ ಸೀಮಿತ ವರ್ಗದವರಿಗೆ ಮಾತ್ರ ವಿದ್ಯೆ ಇರೋದ್ರಿಂದ 1950ರ ದಶಕದ ಮಾತನ್ನು ನಾನು ಹೇಳ್ತಾ ಇದ್ದೀನಿ. ಅವತ್ತಿನ ಕಾಲಘಟ್ಟದಲ್ಲಿ ಸೀಮಿತ ವರ್ಗಕ್ಕೆ ಮಾತ್ರ ವಿದ್ಯೆ ಇರೋದ್ರಿಂದ ಬಹುಸಂಖ್ಯಾತರು ಈ ಪೊಲಿಟಿಕಲ್ ರೆಪ್ರೆಸೆಂಟೇಷನ್ ಇಂದ ಹೊರಗುಳಿತಾರೆ. ಹಾಗಾಗಿ ವಿದ್ಯೆ ಅನ್ನುವ ಅರ್ಹತೆಯನ್ನು ನಾವು ತೆಗಿಬೇಕು, ಅದು ಒಂದು ಕಾರಣ. ಎರಡನೇ ಅತಿ ದೊಡ್ಡ ಕಾರಣ ಅಂದ್ರೆ, ನಮ್ಮ ಅಣ್ಣ ತಮ್ಮಂದರು, ನಮ್ಮ ಮಕ್ಕಳು, ನಮ್ಮ ಭವಿಷ್ಯ ಕಾರ್ಯಾಂಗದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅಂತ ಕಾನೂನುಗಳನ್ನು ರಚನೆ ಮಾಡೋ ಸಂದರ್ಭದಲ್ಲಿ ಕಾರ್ಯಾಂಗ ನಮ್ಗೆ ಯಾವತ್ತೂ ಬೆನ್ನೆಲುಬಾಗಿ ಶಾಸಕಾಂಗಕ್ಕೆ ನಿಲ್ಲುತ್ತೆ. ನಮ್ಮ ಕಾರ್ಯಾಂಗವನ್ನು ನಾವು ನಂಬಬೇಕು. ನಮ್ಮ ಕಾರ್ಯಾಂಗವನ್ನು ನಾವು ಅದನ್ನ ಗಟ್ಟಿಗೊಳಿಸ್ಕೊಂಡು ಅದರ ಜೊತೆಗೆ ಹೆಜ್ಜೆಯನ್ನ ಹೆಜ್ಜೆ ಹಾಕಿ ಶಾಸಕಾಂಗವನ್ನ ಸೃಜಿಸ್ಕೊಳ್ಬೇಕು, ಕಾನೂನುಗಳನ್ನು ರೂಪಿಸಬೇಕು ಅನ್ನೋದು ಎರಡನೇ ತೀರ್ಮಾನ. ಬಹುಶಃ ದೇಶದ ವಿಶ್ವದ ಪ್ರಜಾಪ್ರಭುತ್ವವನ್ನು ನೋಡಿದಾಗ ಒಂದು ಕಾರ್ಯಾಂಗಕ್ಕೆ ಇಷ್ಟು ದೊಡ್ಡ ಶಕ್ತಿ ಇರ್ತಕ್ಕಂಥದ್ದು. ನಾನು ಮೊನ್ನೆ ಗೌರಿಬಿದನೂರ್ಗೆ ಹೋದೆ, ಅವಾಗ ಅಲ್ಲೂ ಕೂಡ ಹೀಗೆ ಚರ್ಚೆ ಮಾಡಬೇಕಾದ್ರೆ ನಮ್ಮ ಇದೆ ಒಂದು ದೇಶ ಬಲಿಷ್ಠವಾಗಿ ಬೆಳೀತಕ್ಕಂಥದ್ದು ಅಲ್ಲಿನ ಮಾನವ ಸಂಪನ್ಮೂಲದಿಂದ. ಆ ಮಾನವ ಸಂಪನ್ಮೂಲಕ್ಕೆ ಯಾವ ಗುಣಮಟ್ಟದ ವಿದ್ಯೆಯನ್ನು ಕೊಡ್ತೇವೆ, ಯಾವ ಗುಣಮಟ್ಟದ ಸಂಸ್ಕಾರವನ್ನು ಕೊಡ್ತೇವೆ, ಮೌಲ್ಯಗಳನ್ನು ತುಂಬ್ತೇವೆ, ಆದರ್ಶಗಳನ್ನು ಹೇಳ್ಕೊಡ್ತೇವೆ, ಸಮ ಸಮಾಜದ ನಿರ್ಮಾಣಕ್ಕೆ ನಾವೆಲ್ಲ ಎಷ್ಟು ಬದ್ಧರಾಗಿರ್ತೇವೆ, ಈ ಎಲ್ಲದನ್ನು ಆಧರಿಸಿ ಆ ಮಾನವ ಸಂಪನ್ಮೂಲದ ಗುಣಮಟ್ಟ ನಿರ್ಧಾರ ಆಗುತ್ತೆ.
ಸಂವಿಧಾನದ ಆಶಯದಂತೆ ಮೂರು ಪ್ರಮುಖ ಅಂಗಗಳು ನಮಗೆಲ್ಲ ಗೊತ್ತಿರುವಂತಹದ್ದೇ. ಇವತ್ತಿನ ಈ ಕಾರ್ಯಕ್ರಮ ಸಂವಿಧಾನದ ಅತ್ಯಂತ ಬಲಿಷ್ಠವಾದ ಕಾರ್ಯಾಂಗದ ಭಾಗವಾದಂಥ ಒಂದು ಆಚರಣೆ, ಒಂದು ಹಬ್ಬ. ನಾವೆಲ್ಲ ಕೂಡ ಸಂವಿಧಾನದ ಆಶಯದಂತೆ ಬಹಳ ದೊಡ್ಡ ಜವಾಬ್ದಾರಿಯನ್ನ ಹೊಂದಿದ್ದೇವೆ. ಈ ಕಾರ್ಯಾಂಗ ವ್ಯವಸ್ಥೆ, ಶಾಸಕಾಂಗ ವ್ಯವಸ್ಥೆ, ನ್ಯಾಯಾಂಗ ವ್ಯವಸ್ಥೆಯನ್ನು ನಾವು ಒಂದು ಮನೆಗೆ ಹೋಲಿಸೋದಾದ್ರೆ, ತಂದೆ ಸ್ಥಾನದಲ್ಲಿ ಮನೆಗೆ ಬೇಕಾದಂಥ ಸಂಪನ್ಮೂಲವನ್ನು ಕ್ರೋಢೀಕರಿಸ್ತಕ್ಕಂಥದ್ದು, ಯಾರು ಏನು ಕೆಲಸ ಮಾಡಬೇಕು ಅಂತಕ್ಕಂಥದ್ದನ್ನ ನಿರ್ಧಾರ ಮಾಡುವಂಥದ್ದು, ಆ ದೊಡ್ಡ ಜವಾಬ್ದಾರಿ ತಂದೆಗಿರುತ್ತೆ. ಆ ತಂದೆಯನ್ನು ನಾವು ಶಾಸಕಾಂಗಕ್ಕೆ ಹೋಲಿಸ್ಬೋದು ಸಂವಿಧಾನದಲ್ಲಿ. ಹೇಗೆ ಒಂದು ದೇಶಕ್ಕೆ ಬೇಕಾಗುವ ರೂಪುರೇಷೆಗಳನ್ನು ಹಾಕೊಡ್ತಾರೆ, ದುಡಿಯುವ ವ್ಯವಸ್ಥೆಯನ್ನು ಕಲ್ಪಿಸ್ಕೊಳ್ಳುತ್ತೆ ಶಾಸಕಾಂಗ, ಆ ರೀತಿಯ ಒಂದು ಜವಾಬ್ದಾರಿ ಶಾಸಕಾಂಗದ್ದು. ನಮ್ಮ ಕುಟುಂಬದ ಮಟ್ಟಿಗೆ ಹೇಳ್ಬೇಕಾದ್ರೆ ತಂದೆಯದ್ದು. ಮನೆಯಲ್ಲಿ ಹಿರಿಯರು ಇರ್ತಾರೆ, ಅಜ್ಜ ಅಜ್ಜಿ.
ಈ ದಿನ 2025-26ನೇ ಸಾಲಿನ ಸರ್ಕಾರಿ ನೌಕರರ ಕ್ರೀಡಾ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಬೆಳಗ್ಗೆ 10 ಗಂಟೆಗೆ ಮಾನ್ಯ ಗೌರವಾನ್ವಿತ ಜಿಲ್ಲಾಧಿಕಾರಿಗಳು ಮತ್ತು ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳು ನಮ್ಮ ಕಾರ್ಯಕ್ರಮವನ್ನು ಅಧಿಕೃತವಾಗಿ ಉದ್ಘಾಟನೆಯನ್ನು ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಜಿಲ್ಲೆಯ ಎಲ್ಲ ಸಮಸ್ತ ನೌಕರರು ಕೂಡ ನಾವು ಒಂದು ತಿಂಗಳಿಂದ ಗೂಗಲ್ ಫಾರಂನಲ್ಲಿ ಭಾಗವಹಿಸ್ತಕ್ಕಂಥ ನೌಕರರ ಒಂದು ಪಟ್ಟಿಯನ್ನು ಕೂಡ ಪಡ್ಕೊಂಡಿದ್ದೇವೆ. 1100 ಜನ ನೋಂದಣಿಯನ್ನು ಮಾಡಿಕೊಂಡು ಈ ಒಂದು ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿದ್ದಾರೆ. ಭಾಗವಹಿಸಿರ್ತಕ್ಕಂಥ ಎಲ್ಲ ನೌಕರರಿಗೂ ಕೂಡ ನಾವು ನಮ್ಮ ಇಲಾಖೆ ಮತ್ತು ಸಂಘದ ವತಿಯಿಂದ ಟಿ ಶರ್ಟ್ ಮತ್ತು ಟೋಪಿಯನ್ನ ವಿತರಣೆಯನ್ನ ಮಾಡಿದ್ದೇವೆ. ಮತ್ತು 2 ದಿನಗಳ ಕಾಲ ಉತ್ತಮವಾಗಿರ್ತಕ್ಕಂಥ ಒಂದು ಊಟದ ವ್ಯವಸ್ಥೆಯನ್ನು ಕೂಡ ಭರ್ಜರಿಯಾಗಿ ಲಾಸ್ಟ್ ಟೈಮು ಕೂಡ ಎಲ್ಲ ಸಹ ನೌಕರರು ಸಂತೋಷ ಪಟ್ಟು ಊಟ ಮಾಡಿದ್ದಾರೆ. ಈ ಬಾರಿನೂ ಕೂಡ ಉತ್ತಮವಾಗಿರ್ತಕ್ಕಂಥ ಒಂದು ಊಟದ ವ್ಯವಸ್ಥೆಯನ್ನು ನಾವು ಕೂಡ ಮಾಡಿದ್ದೇವೆ. ಭಾಗವಹಿಸಿರ್ತಕ್ಕಂಥ ಎಲ್ಲ ನೌಕರರಿಗೂ ಕೂಡ ಇವತ್ತು ಮತ್ತು ನಾಳೆ 2 ದಿನಗಳ ಕಾಲ ಇಲಾಖೆ ಓವಡಿಯನ್ನು ಕೂಡ ಮಂಜೂರು ಮಾಡಿದೆ. ಮತ್ತೆ ವಿಶೇಷವಾಗಿ ಇಲಾಖೆಯ ಸುತ್ತೋಲೆಯಂತೆ ಯುವಜನ ಮತ್ತು ಕ್ರೀಡಾ ಇಲಾಖೆಯ ಒಂದು ಸುತ್ತೋಲೆ ಇದೆ, ಅದರ ಪ್ರಕಾರ ಏನೇನು ಕ್ರೀಡೆಗಳಿದೆ, ಸಾಂಸ್ಕೃತಿಕ ಸ್ಪರ್ಧೆಗಳಿದೆ, ಅದು ವಯಸ್ಸಿನ ಅನುಗುಣವಾಗಿ ಒಂದು ನಿಗದಿಯನ್ನು ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಎಲ್ಲ ನೌಕರರು ಕೂಡ ಭಾಗವಹಿಸಿ ಪ್ರಥಮ ಮತ್ತು ದ್ವಿತೀಯ ಬಹುಮಾನ ಪಡೆದಿರ್ತಕ್ಕಂಥವ್ರಿಗೆ ರಾಜ್ಯ ಮಟ್ಟಕ್ಕೆ ಹೋಗ್ತಕ್ಕಂಥ ಒಂದು ಅವಕಾಶಗಳಿದೆ. ಅದರಿಂದ ಎಲ್ಲರೂ ಕೂಡ ಸಕ್ರಿಯವಾಗಿ ಭಾಗವಹಿಸಿ ಸಂತೋಷವಾಗಿ ಭಾಗವಹಿಸಿದರೆ ಎಲ್ಲರಿಗೂ ಕೂಡ ನಾನು ಶುಭವನ್ನು ಹಾರೈಸ್ತೇನೆ.
ಕ್ರೀಡೆಗಳು ಆಯೋಜನೆ?
ಇಲ್ಲಿ ಇಲಾಖೆ ಸುತ್ತೋಲೆಯಂತೆ ಎಲ್ಲ ಗುಂಪು ಆಟಗಳಿದೆ, ವೈಯಕ್ತಿಕ ಆಟಗಳಿದೆ, ಸಾಂಸ್ಕೃತಿಕ ಸ್ಪರ್ಧೆಗಳಿದೆ. ಇಲಾಖೆಯ ನಿಯಮ ಇದೆ ಸರ್, ಇಲಾಖೆಯ ಸುತ್ತೋಲೆ ಇದೆ. ಆ ಸುತ್ತೋಲೆಯ ಪ್ರಕಾರ ಎಲ್ಲ ಆಟಗಳು ಆಡಿಸ್ತೀವಿ ಸರ್.
ಸರ್, ಈ ಕ್ರೀಡಾ ಮತ್ತು ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ಯಾವ ಯಾವ ಇಲಾಖೆಗಳು ಪಾಲ್ಗೊಂಡಿದೆ? ಈಗ ಯಥೇಚ್ಛವಾಗಿ ಯಾವ ಇಲಾಖೆ ಜಾಸ್ತಿ ಮುಂಚೂಣಿಯಲ್ಲಿದೆ ಸರ್?
ಈಗ ಸಮಸ್ತ ಸರ್ಕಾರಿ ನೌಕರರು ಅಂತಂದ್ರೆ ಎಲ್ಲಾ ಇಲಾಖೆಗಳು ಭಾಗವಹಿಸ್ಬೋದು. KGID number ಸರ್ಕಾರಿ ನೌಕರರು ಅಂತ ಯಾರು ಭಾಗವಹಿಸ್ತೀರಿ, KJD number ಇರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಕೂಡ ಈ ಒಂದು ಕ್ರೀಡಾಕೂಟಗಳಲ್ಲಿ ಭಾಗವಹಿಸಬಹುದು. ಭಾಗವಹಿಸಿರ್ತಕ್ಕಂಥ ಎಲ್ಲ ಅಧಿಕಾರಿಗಳಿಗೂ ಕೂಡ ನಾವು ಒಂದು ಸೌಲಭ್ಯ ಇದೆ. ಇದರಲ್ಲಿ ಹೆಚ್ಚು ಹೆಚ್ಚು ವಿಶೇಷವಾಗಿ ಶಿಕ್ಷಣ ಇಲಾಖೆ ಮತ್ತು ಆರೋಗ್ಯ ಇಲಾಖೆಯಲ್ಲಿ ಹೆಚ್ಚು ನೌಕರರು ಇರೋದು. ಬಹುಶಃ ಹೆಚ್ಚು ನೌಕರರು ಆ ಇಲಾಖೆಗಳಿಂದನೇ ಭಾಗವಹಿಸ್ತಾರೆ.
ಯಾಕೆಂದ್ರೆ ಸರ್, ಕಂದಾಯ ಇಲಾಖೆ ತುಂಬಾ ಬಹುದೊಡ್ಡ ಜವಾಬ್ದಾರಿ ಇರ್ತಕ್ಕಂಥ ಇಲಾಖೆ.
ಹೌದು.
ಅವರು ಉನ್ನತ ಅಧಿಕಾರಿಗಳು ಭಾಗವಹಿಸಕ್ಕಾಗಿಲ್ಲ ಅಂದ್ರೆ ಅವರ ಅನುಪಸ್ಥಿತಿಯಲ್ಲಿ ಬೇರೆ ಅಧಿಕಾರಿಗಳು ಭಾಗವಹಿಸಿದಾರಾ ಇಲ್ವಾ?
ಇಲ್ಲ, ಕಂದಾಯ ಇಲಾಖೆನೂ ಭಾಗವಹಿಸಿದ್ರೆ ನಿನ್ನೆನೂ ಕೂಡ ಅವರು ನಮ್ಮ ಮಾನ್ಯ ಲೋಕಾಯುಕ್ತ ಸಾಹೇಬರು ಬರತಕ್ಕಂಥ ವಿಚಾರಕ್ಕೂ ಕೂಡ ನಮ್ಮ ಗಮನಕ್ಕೆ ತಂದಿದ್ದರು. ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಆ ಕ್ರೀಡಾಪಟುಗಳು ಯಾರಿದ್ದಾರೆ ಅವರಿಗೆಲ್ಲ ಭಾಗವಹಿಸೋದಕ್ಕೆ ಅವಕಾಶ ಮಾಡ್ಕೊಟ್ಟಿದ್ವಿ.
ಪೊಲೀಸ್ ಇಲಾಖೆ?
ಪೊಲೀಸ್ ಇಲಾಖೆ ನಮ್ಗೆ ಬರಲ್ಲ ಸರ್, ಬರಲ್ಲ.